ನಮಸ್ಕಾರ, ನಾನು Jagadish Mooki. ವಿಷಯ ಏನಂತಂದ್ರೆ ದನಗಳ ಹಾವಳಿ ಜಾಸ್ತಿ ಆಗತ್ತತೆ. ನಮ್ಮದು ಪರಸಾಪುರ ಗ್ರಾಮ. ನಮ್ಮ ಗ್ರಾಮದ ಸುತ್ತಮುತ್ತಲ ರೈತರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಅಂದರೆ ಬಿಹುಲಿಕಟ್ಟಿ, ಗುಡ್ಡದಹುಲಿಕಟ್ಟಿ, ಸೋಲಾರ್ಗೊಪ್ಪ, ತಪ್ಪಕದನಹಳ್ಳಿ, ಬೀರುವಳ್ಳಿ, ಬೆಂಡ್ಲಗಟ್ಟಿ, ತಡಸ್, ಪಾಲಿಕೊಪ್ಪ, ದ್ಯಾಮಾಪುರ, ನಾಗನೂರು, ಸುಮಾರು ಹಳ್ಳಿಗಳಿದ್ದಾವೆ. ಇವರೆಲ್ಲರಲ್ಲೂ ನಾನು ಎಲ್ಲ ರೈತರಲ್ಲಿ ಒಂದು ವಿನಂತಿ ಏನಂತಂದ್ರೆ, ನಿಮ್ಮ ದನಗಳನ್ನು ನೀವು ಕೆಲವೊಬ್ಬರು ಹೊಲದಲ್ಲಿ ಮನೆ ಮಾಡಿರ್ತೀರಿ, ಅಲ್ಲಿ ಕಟ್ತೀರಿ. ಕೆಲವೊಬ್ಬರು ತಮ್ಮ ಮನೆಗಳಲ್ಲೇ ನಾವು ವಾಸ ಮಾಡೋ ಮನೆಯಲ್ಲೇ ಕಟ್ಕೊಂಡಿರ್ತೀವಿ. ಈ ಥರ ಇರುವಾಗ ಹೊಲದಲ್ಲಿ ಕಟ್ಟಿರೋ ದನಗಳು ಜಾಸ್ತಿ ಕಳ್ಳತನ ಆಗ್ತಾಯಿದ್ದಾವೆ. ಯಾಕಂತಂದರೆ ಅಲ್ಲಿ ನೀವು ಯಾರು ಇಲ್ಲದೆ ಇರೋದು, ಅಲ್ಲಿ ಕಟ್ಟಿಬಿಟ್ಟು ಬಂದು ಮನೆ ಮಕ್ಕೊಂಡು ಬಿಡ್ತೀರಿ. ಇಲ್ಲ ಅಲ್ಲಿದ್ದರೂ ನಿದ್ದೆಗಣ್ಣಲ್ಲಿ ಇರ್ತೀರಿ, ಅವ್ರಿಗೆ ಗೊತ್ತಾಗದೆ ಥರ ಬಿಚ್ಕೊಂಡು ಹೋಗೋದು, ಇಲ್ಲ ಹೆದರಿಸಿ ಬೆದರಿಸಿ ಆ ಥರ ಬಿಚ್ಕೊಂಡು ಹೋಗೋದು ಆಗುತ್ತೆ. ಈಗ ನಮ್ಮ ಗ್ರಾಮದಲ್ಲೇ ಒಂದು ಎರಡು ಪ್ರಕರಣ, ಒಂದು 6 ತಿಂಗಳ ಹಿಂದೆ ಒಂದೇ ಕುಟುಂಬದ ಒಂದು ಎತ್ತನ್ನು ಬಿಚ್ಕೊಂಡು ಹೋಗಿದ್ದರು. ಅದೇ ಕುಟುಂಬದ ಮತ್ತೊಂದು ಎತ್ತನ್ನು ಮೊನ್ನೆ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತು ದಬಕದ ಹೊನ್ನಳ್ಳಿಯಲ್ಲೂ ಕೂಡ ಅಲ್ಲಿ ಕೂಡ ಒಂದು ದನ ಕಳ್ಳತನ ಆಗಿದೆ. ಈ ದನ ಕಳ್ಳತನ ಮಾಡೋರ್ದು ಒಂದು ಜಾಲನ ಇದೆ. ಆ ಜಾಲವನ್ನು ನಾವು ಭೇದಿಸಬೇಕು, ಅವರನ್ನು ನಾವು ಹಿಡಿಬೇಕು ಅಂತಂದರೆ ನಾವು ಎಲ್ಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸೇರಿ ನಾವು ಒಂದು ಸರ್ಕಲ್ ನಮ್ಮದು ಒಂದು ಕ್ರಿಯೇಟ್ ಆಗಬೇಕು. ಅಂದರೆ ಈ ಕಳ್ಳರು ರಾತ್ರಿ ಹೊತ್ತು ಈಗ ನಮ್ಮೂರಲ್ಲಿ ಕಳ್ಳತನ ಮಾಡ್ಕೊಂಡು ಹೋದ್ರಿ ಅಂದ್ಕೊಳ್ಳಿ, ಅದು ನನ್ನ ಕಣ್ಣಿಗೆ ಬಿತ್ತು, ಬಟ್ ನಾ ಹಿಡಿಯೋಕ್ಕಾಗಲಿಲ್ಲ, ಅವ್ರು ಹೋದರು. ಅವಾಗ ನಾ ಏನು ಮಾಡಬೇಕು, ಅವ್ರು ಯಾವ ಕಡೆ ಹೋಗಿರ್ತಾರೆ ಆ ಊರಿನ ಮುಂದಿನ ಗ್ರಾಮದವ್ರಿಗೆ ನಾನು ಫೋನ್ ಮಾಡಿ ಹಿಂಗೆ ಬಂದಿದೆ, ಆ ಗಾಡಿನ ಹಿಡಿದು ನಿಲ್ಲಿಸಿ ಅಂತ ನಮ್ಮದೊಂದು ನೆಟ್ವರ್ಕ್ ಕ್ರಿಯೇಟ್ ಆಗಬೇಕು. ಅವ್ರು ಯಾರು ನನಗೆ ಹೇಳಿದಾಗ ನಾನು ನಮ್ಮೂರಿನ ಒಂದಿಷ್ಟು ಗ್ರಾಮಸ್ಥರು ಕೂಡಿ ಅವ್ರನ್ನ ಹಿಡಿಯುವಂಥ ವ್ಯವಸ್ಥೆ ಆಗಬೇಕು. ಅಂದರೆ ನಾವು ಸುತ್ತಮುತ್ತಲ ನಾವು ಎಲ್ಲ ಗ್ರಾಮಗಳವರು ನಾವೊಂದು ಕಾಂಟ್ಯಾಕ್ಟಲ್ಲಿ ಸಂಪರ್ಕದಲ್ಲಿದ್ವಿ ಅಂದರೆ ಈ ಥರದ ಕಳ್ಳತನಗಳನ್ನು ತಡಿಬೋದು. ಆ ಥರ ಕಳ್ಳತನ ಮಾಡೋರನ್ನ, ಕಳ್ಳರನ್ನ ಹಿಡಿದು ಒದ್ದು ಒಳಗೆ ಹಾಕಿಸ್ಬೋದು. ಹೀಗಾಗಿ ಈ ಒಂದು ಕೆಲಸ ಮಾಡಿ. ಮತ್ತು ಹೊಲದಲ್ಲಿ ದನಗಳನ್ನು ಕಟ್ಟಿರ್ತೀರಲ್ಲ ನೀವು, ಕಟ್ಟಿದ್ರೂ ಒಂದು ವಿಚಾರ ಮಾಡಿ, ಯಾರೂ ಇಲ್ಲದೇ ಇರೋ ಥರ, ಯಾರೂ ಇಲ್ವೇನೋ ಅಲ್ಲಿ ಅನ್ನೋ ಥರ ಎಲ್ಲೋ ಒಂದು ಕಡೆ ಸೈಡು ಎಲ್ಲೋ ದೂರದಲ್ಲಿ ಮಲ್ಕೊಂಡು ಸ್ವಲ್ಪ ಗಮನ ಕೊಡಿ. ಹಾಗೆ ಯಾರಾದರೂ ಬಂದರೆ ಇಮಿಡಿಯೇಟ್ ನೀವು ಗ್ರಾಮದವ್ರಿಗೆ ಫೋನ್ ಮಾಡಿ ಹಿಂಗೆ ಬಂದಿದ್ದಾರೆ ಬನ್ನಿ ಅಂತಂದಾಗ ಒಂದು ಬೇರೆ ಬೇರೆ ರೂಟಿಂದ ಬಂದು ಅವ್ರನ್ನ ಹಿಡಿಯುವಂಥ ವ್ಯವಸ್ಥೆ ಮಾಡಿ. ಯಾಕಂದರೆ ಅವ್ರನ್ನ ಹಿಡಿದು ಅವ್ರಿಗೆ ಹೆಡ್ಮುರಿಗೆ ಕಟ್ಟಲಿಲ್ಲ ಅಂದರೆ ಈ ಕಳ್ಳತನ ನಿರಂತರ ಆಗ್ತಾ ಇರ್ತವೆ. ಅವ್ರು ಯಾವಾಗ ಸಿಗ್ತಾರೆ ಅಲ್ಲಿವರೆಗೂ ಈ ಕಳ್ಳತನಗಳು ತಪ್ಪಲ್ಲ. ಯಾಕೆ ಈಗ ಒಂದು ಕಳ್ಳತನ ಮಾಡಿ ಮತ್ತೆ ಅವರು ಒಂದು 3 ತಿಂಗಳು 4 ತಿಂಗಳು ಸುಮ್ಮನೆ ಇರ್ತಾರೆ, ಮತ್ತೆ ಯಾವಾಗಾದರೂ ಕಳ್ಳತನ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ರುಚಿ ಹತ್ತಿದೆ, ಆ ಬಾಯಿಗೆ ಏನೇನೋ ಬರ್ತವೆ ಕೆಟ್ಟ ಶಬ್ದಗಳು. ಆದರೆ ಏನು ಮಾಡೋದು, ಸಾಮಾಜಿಕ ಜಾಲತಾಣ ಸಿಕ್ಕ ಸಿಕ್ಕಂಗೆ ಮಾತಾಡೋದು ನಮಗೂ ಶೋಭೆ ಅಲ್ಲ. ಆದರೆ ಹೊಟ್ಟೆಗೆ ಅನ್ನ ತಿನ್ನೋರು ಮಾಡುವಂಥ ಕೆಲಸ ಅಲ್ಲ ಅದು. ರೈತರು ಕಷ್ಟಪಟ್ಟು ಆ ದನಗಳನ್ನು ಸಾಕಿ ಬೆಳೆಸಿರ್ತಾರೆ. ಅನಾಯಾಸವಾಗಿ ನನ್ನ ಮಕ್ಕಳು ಬಂದು ಬಿಚ್ಕೊಂಡು ಹೋಗಿ ಮಾರ್ಕೋತಾರೆ ಅಂದರೆ ಇವರೇನು ತಂದೆಗೆ ಹುಟ್ಟಿದಾರಾ ಅಥವಾ ದನಕ್ಕೆ ಹುಟ್ಟಿದಾರಾ? ನಾಚಿಕೆ ಆಗಬೇಕು ಇಂಥ ಸ್ವಾಮಿ.
ಅಲ್ಲ, ದುಡ್ಡಿನ ಆಸೆ ಇದ್ದರೆ ಯಾರ್ದಾದ್ರು ತಲೆ ಹಿಡ್ರಿ, ಮನೆಯಲ್ಲೇ ಇರ್ತಾರಲ್ಲ ಅವ್ರ ತಲೆ ಹಿಡ್ರಿ. ಈ ಥರ ದನಗಳ ಕಳ್ಳತನ ಮಾಡೋದು, ಇನ್ನೊಬ್ಬರು ಮಾಡಿಟ್ಟಿದ್ದನ್ನು ಮಾಡೋದು, ಈ ಥರದ ವಿಷಯಗಳಲ್ಲಿ ಒಂದೇನೆಂದರೆ ಲೋಕಲ್ ಅವರು ಕೆಲವೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತಾರೆ. ಅಂದರೆ ನಮ್ಗೆ ಗ್ರಾಮದಲ್ಲಿ ನನ್ನ ಮನೆ ಕಳ್ಳತನ ಆಗಿದೆ ಅಂದರೆ ನಮ್ಮೂರಲ್ಲಿ ಅವನೊಬ್ಬ ಕಳ್ಳ ಇರ್ತಾನೆ, ಆ ಕಳ್ಳನ ಮಗ ಅವ್ನು ಮಾಹಿತಿ ಕೊಟ್ಟಿರ್ತಾನೆ, ಹೋಗು ಜಗದೀಶನ ಮನೆಯಲ್ಲಿ ಇಷ್ಟೊಂದು ದುಡ್ಡಿದೆ, ಅವನಿವತ್ತು ನಾಟಕಕ್ಕೆ ಹೋಗಿದ್ದಾನೆ, ಮನೇಲಿ ಯಾರೂ ಇಲ್ಲ, ಕಳ್ಳತನ ಮಾಡು ಅಂತ ಈ ಥರ ಹೇಳೋರು ಇರ್ತಾರೆ. ಹೀಗಾಗಿ ಆ ಒಂದು ಜಾಲನ ಭೇದಿಸಿದಾಗ ಅದ್ರ ಹಿಂದೆ ಯಾರ್ಯಾರಿದ್ದಾರೆ ಎಲ್ಲರೂ ಸಿಕ್ಕೇ ಸಿಗ್ತಾರೆ. ಆದರೂ ನಾವು ರೈತರು ಹುಷಾರಾಗಿರಬೇಕು. ಸಾಧ್ಯ ಆದರೆ ರೈತರು ಅಲ್ಲಿ ಮಲ್ಗೋಕ್ಕಾಗದೇ ಇದ್ದರೆ ಕೆಲವೊಬ್ಬರಿಗೆ ಸಾಧ್ಯ ಆಗ್ಬೋದು CCTV ಹಾಕ್ಸೋಕ್ಕೆ. ಸಾಧ್ಯ ಆದರೆ CCTV ಹಾಕಿಸಿ, ಆಗಿಲ್ಲ ಅಂದರೆ ಬಿಡಿ. ಆದರೆ ಒಟ್ಟಲ್ಲಿ ನಿಮ್ಮ ಗಮನ ಇರಲಿ. ಮತ್ತು ರಾತ್ರಿ ಹೊತ್ತು ಕೆಲವೊಂದು ಗಾಡಿಗಳೆಲ್ಲ ಊರಲ್ಲಿ ಅಡ್ಡಾಡ್ತಿರ್ತವೆ, ಯಾವುದೋ ಟಾಟಾ AC ಇಂಥವು ಯಾವ ಅಡ್ಡಾಡ್ತಾರೆ. ಅವಾಗ ಆ ಗಾಡಿಗಳ ನಂಬರ್ ನೋಟ್ ಮಾಡ್ಕೊಳ್ರಿ. ಮತ್ತು ಆ ಗಾಡಿ ಸಾಧ್ಯ ಆದರೆ ನಿಲ್ಲಿಸ್ರಿ ಅವ್ರನ್ನ, ಯಾರು ನೀವು ಇಲ್ಲಿ ಯಾಕೆ ಬಂದ್ರಿ, ಎದಕ್ಕೆ ಹೋಗ್ತಿದ್ರಿ, ಇಂಥವೆಲ್ಲ ಕೇಳಿರಿ, ಗೊತ್ತಾಗ್ಬೋದು. ಮತ್ತು ಅವರು ಏನು ಮಾಡ್ತಾರೆ, ದನ ಕಳ್ಳತನ ಮಾಡೋರು ಹಗಲು ಹೊತ್ತಲ್ಲಿ ಈ ಬೈಕ್ ತೊಗೊಂಡೋದು ಬರ್ತಾರೆ ಅವರು. ಹೊಲದಲ್ಲಿ ಮೊಲ ಹಿಡ್ಯಕ್ಕೆ ಬಂದವ್ರ ಗತಿ ಮಾಡೋದು, ಕೌಜುಗ ಹಿಡ್ಯಕ್ಕೆ ಬಂದವ್ರ ಗತಿ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ ಅವರು. ಈ ಥರ ಎಲ್ಲ ಮಾಡಿ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾರೆ, ಯಾರು ದನಗಳು ಎಲ್ಲಿದ್ದಾವೆ, ಹೇಗೆ ಬರಬೇಕು, ರೂಟ್ ಏನು ಅಂತ ಅಬ್ಸರ್ವ್ ಮಾಡ್ಕೊಂಡು ಹೋಗಿ ಅವರು ರಾತ್ರಿ ಹೊತ್ತು ಸಂಚು ಹಾಕ್ತಾರೆ. ಹೀಗಾಗಿ ನಾವೆಲ್ಲ ರೈತರು ಸಂಪರ್ಕದಲ್ಲಿರಬೇಕು. ಬರೀ ನಮ್ಮ ಗ್ರಾಮಸ್ಥರು ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಅಕ್ಕಪಕ್ಕದ ಗ್ರಾಮಗಳ ರೈತರು ನಾವೆಲ್ಲರೂ ಸಂಪರ್ಕದಲ್ಲಿರಬೇಕು. ಇಮಿಡಿಯೇಟ್ ಯಾರೋ ಹಿಂಗಾಗಿದೆ ಅಂದಾಗ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡೋಕೆ ರೆಡಿ ಇರಬೇಕು. ಅಂದರೆ ಮಾತ್ರ ನಾವು, ಯಾಕಂದರೆ ಎಲ್ಲ ಆದಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಅವರು ಆ್ಯಕ್ಷನ್ ತೊಗೋತಾರೆ. ಆದರೆ ಒಂದೊಂದು ಸರಿ ಆದರೆ ಡಿಲೇ ಆಗ್ಬೋದು, ಒಂದೊಂದು ಸರಿ ಅವ್ರು ಪತ್ತೆ ಹಚ್ಚದೇ ಇರ್ಬೋದು. ಆದರೆ ನಾವು ನಾವು ಗಟ್ಟಿರ್ಬೇಕು ಮೊದಲು. ಆಮೇಲೆ ನಾವು ಕಾನೂನು ಮುಖಾಂತರ ಏನಿದೆ ದೂರು ಸಲ್ಲಿಸಿ ಅವು ಅಲ್ಲಿಂದನೂ ನಾವು ಕಳ್ಳರನ್ನ ಪತ್ತೆ ಹಚ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಪೊಲೀಸರು ಕೂಡ ಅವರು ತುಂಬ ಸೀರಿಯಸ್ಸಾಗಿ ಕೆಲಸ ಮಾಡ್ತಿರ್ತಾರೆ. ಸಮ್ ಟೈಮು ಆರೋಪಿಗಳು ಸಿಗೋದಿಲ್ಲ. ಕೆಲವೊಂದು ಸರಿ ಅವು ಸಿಕ್ಕರು ಅಂದರೆ ಅವ್ರ ಹಿಂದೆ ಅವರು ಎಷ್ಟು ಅಪರಾಧ ಮಾಡಿದರೆ ಎಲ್ಲವೂ ಬಯಲಿಗೆ ಬಂದೇ ಬರ್ತವೆ. ಆ ಥರ ವ್ಯವಸ್ಥೆ ಇದೆ. ಹೀಗಾಗಿ ನಿಮ್ಮ ದನಗಳನ್ನು ಕಾಪಾಡಿಕೊಳ್ಳಲಿಕ್ಕೆ ನೀವೆಲ್ಲರೂ ಹುಷಾರಾಗಿರಿ. ದನಗಳರು ಸಲೀಸಾಗಿ ಸಿಗುತ್ತೆ ಅಂತ ಹೇಳಿಬಿಟ್ಟು ಕಳ್ಳತನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೇ ಈ ವಿಡಿಯೋದ ಉದ್ದೇಶ. ನಮಸ್ಕಾರ.